Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಆರ್ಟಿಫಿಷಿಯಲ್ ಮಂಗಳಸೂತ್ರ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. Just four hundred five hundred ರುಪೀಸಿಂದ start ಆಗುತ್ತೆ. ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಇದನ್ನು ನೀವು ತುಂಬ ಚೆನ್ನಾಗಿ ಏನಾದರೂ ಯೂಸ್ ಮಾಡಿದ್ದೀರಾ ಅಂತಂದರೆ ಒಂದು ಟೆನ್ ಇಯರ್ಸ್ವರೆಗೂ ಕೂಡ ಹಾಕೋಬೋದು. ನೋಡೋದಕ್ಕೆ ಗೋಲ್ಡ್ ಅಂತಲೇ ಅನಿಸುತ್ತೆ, ಒಂದು ಸ್ವಲ್ಪನೂ ಕೂಡ ಆರ್ಟಿಫಿಷಿಯಲ್ ಅಂತ ಅನಿಸೋದೇ ಇಲ್ಲ. ಹಾಗೆ ನೀನು ಇಲ್ಲಿ ಎಲ್ಲದ್ರದ್ದು ಪ್ರೈಸು ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನೆಲ್ಲ ಸ್ಕ್ರೀನ್ ಮೇಲೇ ಹಾಕಿದ್ದೀನಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು, ಲೈಕ್ ಆಯಿತು ಅಂತಂದರೆ ಆ ನಂಬರಿಗೆ ನೀವು ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ಮಾಡಿ ನಿಮ್ಗೆ ಈ ಥರ ಕಲೆಕ್ಷನ್ ಬೇಕು ಅಂತಂದರೆ ಅವರು ಕಳಿಸ್ಕೊಡ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇಲ್ಲಿ ಅವೈಲೇಬಲ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೀವು ಈಸಿಯಾಗಿ ಬೈ ಮಾಡ್ಬೋದು. ಬೇಕಾದರೆ ನಿಮಗೆ ಅಷ್ಟೊಂದು ಟ್ರಸ್ಟ್ ಇಲ್ಲ ಅಂತಂದರೆ ನೀವು ಬೇಕಿದ್ದರೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟು ಬೈ ಮಾಡ್ಬೋದು. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದ್ದಾವೆ. ತುಂಬ ತುಂಬ ಥರ ಕಲೆಕ್ಷನ್ಸ್ ಇದೆ. ಇದು ನೋಡಿ, ಕರೆಮಣಿ ಸರ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಇದೊಂಥರ ನೋಡಿ, ಇದು ಡಿಫ್ರೆಂಟಾಗಿದೆ. ಇತ್ತೀಚೆಗೆಲ್ಲ ಇವಾಗ ಇದು ಮಾಂಗಲ್ಯ ಸರ ಈ ಥರನೇ ಹಾಕ್ತಾ ಇದ್ದಾರೆ. ಸ್ವಲ್ಪ ಇದು ಸ್ವಲ್ಪ ಟ್ರೆಂಡಿ ಆಗಿದೆ. ಇದನ್ನು ನೀವು ಸ್ಯಾರಿ ಮೇಲೂ ಕೂಡ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಜೋಮಾಲೆ ಗುಂಡಿನ ಸರ ಥರನೂ ಕಾಣುತ್ತೆ, ಮಂಗಳಸೂತ್ರ ಥರನೂ ಇರುತ್ತೆ. ನೀವು ಯಾವಾಗ ಹೇಗೆ ಬೇ ಹೇಗೆ ಬೇಕಿದ್ರೂ ಕೂಡ ಬೈ ಮಾಡ್ಬೋದು. ಇದು ನೋಡಿ, ಸಿಂಗಲ್ ಲೇಯರ್ ಮಂಗಳಸೂತ್ರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಬರೀ ಸರ ಮಾತ್ರ ಬೇಕು ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ. ಇಲ್ಲಿ ನನಗೆ ಸರ ಮತ್ತು ಮಂಗ ಮಾಂಗಲ್ಯ ಎರಡೂ ಬೇಕು ಅಂತಂದರೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಅಂದರೆ ಸಾವಿರದ ನೂರು ರೂಪಾಯಿ ಬೀಳುತ್ತೆ. ಇದು ನೋಡಿ, ಇದು ಕೂಡ ಅಷ್ಟೇ. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಅಷ್ಟೇ. ನಿಮಗೆ ತಾಳಿ ಸಮೇತ ಬೇಕಂತಂದರೆ ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗ್ಬೋದು. ನನಗೆ ತಾಳಿ ಬೇಡ ಅಂತಂದರೆ ಬರೀ ಚೈನ್ ಅಷ್ಟೇ ಸಾಕು ಅಂತಂದರೆ ಹಂಡ್ರೆಡ್ ರುಪೀಸ್ ಕಡಿಮೆ ಆಗುತ್ತೆ. ನೋಡಿ, ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದ್ದಾವೆ. ಇದು ನೋಡಿ, ಶಾರ್ಟ್ ಮಂಗಳಸೂತ್ರ ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ಕಲೆಕ್ಷನ್ಸು. ನಿಮ್ಗೆ ಯಾವುದೇ ಬೇಕಿದ್ದರೂ ಕೂಡ ನೀವು ಸ್ಕ್ರೀನ್ಶಾಟ್ ತೆಕ್ಕೊಂಡು ಈ ನಂಬರಿಗೆ ನೀವು ವಾಟ್ಸಪ್ ಮಾಡಬೇಕಾಗುತ್ತೆ. ವಾಟ್ಸಪ್ ಮಾಡಿದರೆ ಅವರೇನೆ ನಿಮಗೆ ಕಳಿಸ್ಕೊಡ್ತಾರೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಕೇಳಿದರೆ ಕಲೆಕ್ಷನ್ಸು ಕಳಿಸ್ಕೊಡ್ತಾರೆ. ಈ ಇತ್ತೀಚೆಗೆ ತುಂಬಾ ಟ್ರೆಂಡಿ ಆಗಿದೆ. ಸಿಂಗಲ್ ಎಲೆಯಲ್ಲಿ ಒನ್ ಸೈಡು ಡಿಸೈನ್ ಬರುತ್ತಲ್ಲ, ಅದು ಕೂಡ ತುಂಬಾ ಟ್ರೆಂಡಿ ಆಗಿದೆ. ಆ ಥರ ಕಲೆಕ್ಷನ್ಸು ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ. ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಏನಾದರೂ ಬೇಕಂದರೆ ನೀವು ಅವ್ರ ನಂಬರಿಗೆ ವಾಟ್ಸಪ್ ಮಾಡಿ ಕೇಳ್ಬೋದು. ಇನ್ನೂ ಒಂದು ಸ್ವಲ್ಪ ಕಲೆಕ್ಷನ್ ಇದ್ದರೆ ಕಳಿಸ್ಕೊಡಿ ಅಂತೇಳ್ಬಿಟ್ಟು ಅವ್ರು ಕಳಿಸ್ಕೊಡ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಸಿಂಗಲ್ ಲೇಯರು. ನೋಡೋದಕ್ಕೆ ನಿಜವಾಗ್ಲೂ ಗೋಲ್ಡ್ ಅಂತಲೇ ಅನಿಸುತ್ತೆ. ಸ್ವಲ್ಪನೂ ಡಿಫ್ರೆನ್ಸ್ ಗೊತ್ತಾಗಲ್ಲ ಗೋಲ್ಡ್ಗೂ ಆರ್ಟಿಫಿಷಿಯಲ್ಗೂ. ತುಂಬ ಕಡಿಮೆಗೆಲ್ಲ ಸಿಗುತ್ತೆ. ಇವಾಗ ಚಿನ್ನದೆಲ್ಲ ಮಾಡಿಸ್ಕೊಳಕ್ಕಾಗಲ್ಲ ಇವಾಗಿನ ಪರಿಸ್ಥಿತಿನಲ್ಲಿ ಅನ್ನೋರು ಆರಾಮ್ಸೆ ಈ ಥರ ತೊಗೊಂಡು ಹಾಕೋಬೋದು. ನೋಡೋದಕ್ಕೂ ಚಿನ್ನದ ಥರನೇ ಅನಿಸುತ್ತೆ, ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಆರ್ಟಿಫಿಷಿಯಲ್ ಅಂತ ಹೇಳಿ. ಸೊ ಆರಾಮ್ಸೆ ಬೈ ಮಾಡ್ಬೋದು. ಬೈ ಮಾಡಿ ನೀವು ಹಾಕೋಬೋದು. ಟೆನ್ ಇಯರ್ಸ್ವರೆಗೂ ಯೂಸ್ ಮಾಡ್ಬೋದಂತೆ, ಹಾಳಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು. ಕಪ್ಪು ಕರುಮಣಿ ಹಾಕಿರ್ತಾರಲ್ಲ ಅದ್ರದ್ದು ಕೂಡ ಇದೆ, ಸಿಂಗಲ್ ಲೇಯರು ಕೂಡ ಇದೆ, ಡಬಲ್ ಲೇಯರು ಕೂಡ ಇದೆ. ಮತ್ತು ಡೈಲಿ ವೇರ್ ಮಾಡ್ತಾರಲ್ಲ ಶಾರ್ಟ್ ತಾಲಿಗಳು, ಅವೂ ಕೂಡ ಇದೆ. ಮತ್ತು ಇಲ್ಲಿ ಎಕ್ಸ್ಟ್ರಾ ನಿಮ್ಗೆ ಯಾವುದೇ ರೀತಿ ಇವ್ರ ಹತ್ರ ಬೇರೆ ಬೇರೆ ಕಲೆಕ್ಷನ್ಸು ಕೂಡ ಇದೆ. ಮೀನ್ಸ್ ನಕ್ಲೇಸ್ಗಳು, ಬ್ಯಾಂಗಲ್ಸು, ಇಯರಿಂಗ್ಸು ಮತ್ತು ಉಂಗುರಗಳು, ಎಲ್ಲ ಥರ ಕಲೆಕ್ಷನ್ಸು ಇದೆ. ಬೇಕಿದ್ದರೆ ನೀವು ಇವ್ರ ಇನ್ಸ್ಟಾಗ್ರಾಮ್ ಪೇಜಿಗೆ ಹೋಗಿ ಚೆಕ್ ಮಾಡ್ಬೋದು, ಅವ್ರ ಪೇಜಲ್ಲಿ ಯಾವ್ಯಾವ ಥರ ಕಲೆಕ್ಷನ್ ಇದೆ, ಏನೇನು ಕಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ತುಂಬ ಟ್ರಸ್ಟೆಡ್ ಆಗಿದೆ, ಯಾವುದೇ ರೀತಿ ಫೇಕ್ ಇರೋದಿಲ್ಲ. ನೋಡಿ, ಇದು ಕೂಡ ಅಷ್ಟೇ ಡಬಲ್ ಲೇಯರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು, ನಿಮಗೆ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಿಗಾದ್ರೂ ಬೇಕು ಅಂತಂದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ಕೂಡ ಬೈ ಮಾಡ್ಬೋದು. ತುಂಬ ಟ್ರಸ್ಟೆಡ್ ಆಗಿರೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಿಜವಾಗ್ಲೂ ಗೋಲ್ಡ್ ಅಂತಲೇ ಅನ್ನಿಸ್ತಾ ಇದೆ, ಸ್ವಲ್ಪನೂ ಗೊತ್ತಾಗ್ತಿಲ್ಲ ಇದು ಆರ್ಟಿಫಿಷಿಯಲ್ ಅಂತೇಳಿ. ಈಗಿನ ಜನ್ರೇಷನಲ್ಲಂತೂ ಗೋಲ್ಡ್ ಯಾರು ಹಾಕಿರ್ತಾರೆ, ಸಿ ಆರ್ಟಿಫಿಷಿಯಲ್ ಯಾರು ಹಾಕಿರ್ತಾರೆ ಗೊತ್ತೇ ಆಗಲ್ಲ. ಆ ರೀತಿ ಸಿಲ್ವರು ಮತ್ತು ಆರ್ಟಿಫಿಷಿಯಲ್ ಕಲೆಕ್ಷನ್ಸ್ಗಳು ಕೂಡ ಬಂದಿದ್ದಾವೆ. ಇದು ಶಾರ್ಟ್ ಮಂಗಳಸೂತ್ರ, ಇದು ಕೂಡ ಅಷ್ಟೇ ನೋಡಿ, ಡೈಲಿ ವೇರ್ ಮಾಡಿದರೂ ಕೂಡ ಹಾಳಾಗೋದಿಲ್ಲ, ಕಲರ್ ಏನೂ ಹೋಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ತುಂಬ ಕಡಿಮೆ ಪ್ರೈಸ್ ಅಲ್ವಾ, ಆರಾಮ್ಸೆ ಬೈ ಮಾಡ್ಬೋದು. ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡು ಏನಾದರೂ ಹಾಳಾಯಿತು ಅಂತಂದರೆ ಫೀಲ್ ಆಗುತ್ತೆ. ಬಟ್ ಕಡಿಮೆ ದುಡ್ಡಲ್ವಾ, ಏನು ಅಬ್ಬಬ್ಬ ಅಂತಂದರೆ ಒಂದು ಟೆನ್ ಇಯರ್ಸ್ವರೆಗೂ ಅಂತ ಹೇಳಿದ್ದಾರೆ. ಒಂದು ಐದಾರು ವರ್ಷ ಬಂದರೂ ಕೂಡ ನಡೆಯುತ್ತೆ. Just thousand rupees, eight hundred, six hundred, five hundred ಈ ರೀತಿ ಎಲ್ಲ ಪ್ರೈಸ್ ಇರುತ್ತಲ್ವ. ಕಡಿಮೆ ಪ್ರೈಸಿಗೆಲ್ಲ ಸಿಗ್ತಾ ಇರೋದ್ರಿಂದ ಆರಾಮ್ಸೆ ತೊಗೊಂಡು ಬೈ ಮಾಡ್ಬೋದು, ವೇರು ಕೂಡ ಮಾಡ್ಬೋದು. ನೋಡಿ, ಇದಂತೂ ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ನೋಡಿ, ಇಲ್ಲಿ ವೇರ್ ಮಾಡಿರೋದು ಕೂಡ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೇಮ್ ಚಿನ್ನ ಅಂತಲೇ ಅನ್ನಿಸ್ತಾ ಇದೆ. ಇದು ಆರ್ಟಿಫಿಷಿಯಲ್ ಅಂತ ನೋಡೋದಕ್ಕೆ ಗೊತ್ತೇ ಆಗೋದಿಲ್ಲ. ಇದು ಕೂಡ ನೋಡಿ, ಇದು ಕೂಡ ಒಂಥರ ಡಿಫ್ರೆಂಟಾಗಿದೆ. ಇವಾಗ ಈ ಥರ ಎಲ್ಲ ಸ್ವಲ್ಪ ಟ್ರೆಂಡಿ ಆಗಿಬಿಟ್ಟಿದೆ ಅಂತಂದರೆ ಕಪ್ಪು ಮಣಿ ಹಾಕಿರೋದು ಮಂಗಳಸೂತ್ರ ತುಂಬಾ ಟ್ರೆಂಡಿ ಆಗಿದೆ. ಇದೊಂದು ಕೂಡ ಅಫಿಷಿಯಲಿ ಎಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀವು ಇದಕ್ಕೆ ಮಂಗಳಸೂತ್ರ ಬೇಡ ಅಂತಂದರೆ ನೀವು ಪೆಂಡೆಂಟ್ಗಳು ಸಿಗುತ್ತಾವಲ್ವ, ಎಕ್ಸ್ಟ್ರಾ ಪೆಂಡೆಂಟ್ಗಳು, ಆ ಥರ ಪೆಂಡೆಂಟು ಕೂಡ ತೊಗೊಂಡು ಇದಕ್ಕೆ ಹಾಕೋಬೋದು. ವೇರ್ ಮಾಡಿದರೆ ಇದು ಆವಾಗೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಮಂಗಳಸೂತ್ರ ಬೇಡ ಅನ್ನೋರು ಆ ರೀತಿ ಕೂಡ ವೇರ್ ಮಾಡ್ಬೋದು. ಇದು ನೋಡಿ ಸಿಂಗಲ್ ಲೇಯರ್, ಇತ್ತೀಚೆಗಂತೂ ಈ ಥರನೇ ಟ್ರೆಂಡಿ ಆಗಿದೆ. ಒಂದು ಸೈಡ್ ಡಿಸೈನ್ ಬರೋದು. ಇದು ನೋಡಿ ತುಂಬಾ ಚೆನ್ನಾಗಿದೆ, ಫ್ಲವರ್ ಡಿಸೈನ್ಸ್ ಇದೆ ಸೈಡಲ್ಲಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮಗೆ ಇದರಲ್ಲಿ ಬೇರೆ ಬೇರೆ ಕಲೆಕ್ಷನ್ಸು ಕೂಡ ಸಿಗುತ್ತೆ. ಸೈಡಲ್ಲಿ ಡಿಸೈನ್ ಇರುತ್ತಲ್ವ, ಅದರಲ್ಲೂ ಕೂಡ ಬೇರೆ ಬೇರೆ ಕಲೆಕ್ಷನ್ಸ್ಗಳು ಸಿಗುತ್ತೆ. ನಿಮ್ಗೆ ಯಾವುದು ಲೈಕ್ ಆಗುತ್ತೆ, ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬೈ ಮಾಡ್ಬೋದು. I hope ಇವತ್ತಿನ ವೀಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಕಮೆಂಟ್ ಮಾಡಿ ನಿಮ್ಗೆ ಯಾವ್ಯಾವ ಥರ ಕಲೆಕ್ಷನ್ಸ್ ಬೇಕು. ಸಪ್ರೇಟಾಗಿ ಬೇರೆ ಬೇರೆ ವೀಡಿಯೋನೇ ಮಾಡ್ತೀನಿ ನಾನು. ನಿಮ್ಗೆ ಯಾವ ಥರ ಕಲೆಕ್ಷನ್ ಬೇಕೋ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವುಗಳು ಸಪೋರ್ಟ್ ಮಾಡಿದರೆ ತುಂಬಾ ಖುಷಿಯಾಗುತ್ತೆ ವೀಡಿಯೋ ಮಾಡಲಿಕ್ಕೆ. ಇನ್ನೂ ಡೈಲಿ ಬೇರೆ ಬೇರೆ ಥರ ವೀಡಿಯೋಸು ಕೂಡ ನಾನು ಮಾಡ್ತಾಯಿರ್ತೀನಿ. ಸೊ ಹಾಗಾಗಿ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೆ ಯಾವುದೇ ಕಲೆಕ್ಷನ್ಸ್ ಬೇಕು ಅಂತಂದರೆ ಈ ಮೇಲೆ ನಂಬರ್ ಹಾಕಿದ್ದೀನಲ್ಲ, ಆ ನಂಬರಿಗೆ ವಾಟ್ಸಪ್ ಮಾಡಿದರೆ ಆಯಿತು. ಅವರು ನಿಮಗೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ಮತ್ತು ನೀವಿಲ್ಲ ಕ್ಯಾಶ್ ಪೇ ಮಾಡ್ತೀವಿ ಅಂತಂದರೆ ಅದಕ್ಕೂ ಕೂಡ ಅವೈಲೇಬಲ್ ಇರುತ್ತೆ. ನಿಮಗೆ ಹೇಗೆ ಕಂಫರ್ಟಬಲ್ ಆಗುತ್ತೆ ಆ ರೀತಿ ನೀವು ಬೈ ಮಾಡ್ಬೋದು ಪ್ರಾಡಕ್ಟನ್ನು.
I hope ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಕಡಿಮೆ ಗ್ರಾಮ್ಸಲ್ಲಿ ಗೋಲ್ಡ್ ಮಂಗಲಸೂತ್ರನೂ ಕಲೆಕ್ಷನ್ಸ್ನು ಕೂಡ ನಾನು ಒಂದು ವಿಡಿಯೋನ ಮಾಡ್ತೀನಿ. Just ten grams, twenty five grams, twenty grams ಈ ಥರ ಕಡಿಮೆ ಗ್ರಾಮ್ಸಲ್ಲೂ ಕೂಡ ಇರೋದನ್ನು ಗೋಲ್ಡಲ್ಲೂ ಕೂಡ ಕಲೆಕ್ಷನ್ಸ್ನ ವಿಡಿಯೋ ಮಾಡ್ತೀನಿ ನಾನು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು.